ನಮಸ್ಕಾರ ವೀಕ್ಷಕರೇ. ಮೈಯಲ್ಲಿ ದೇವರು ಬರ್ತಾನ. ದೇವ್ರು ಬಂದ್ರೆ ಆ ಗ್ಯಾಪ್ನಲ್ಲಿ ಎಷ್ಟು ದೇವರುಗಳು ಒಂದು ದೇಹದಲ್ಲಿ ಬರಬಹುದು? ದೇವರು ಅಂದ್ರೆ ಬ್ರಹ್ಮಾಂಡ. ಆ ಬ್ರಹ್ಮಾಂಡ ಇಡೀ ದೇಹದಲ್ಲಿ ಏನಾದ್ರೂ ಕೂತ್ಕೊಳ್ತದ? ಸಾಧ್ಯನಾ? ಇದು ಗರುಡ ಟಿವಿಯ ವಿಶೇಷ ಒಂದು ಎಪಿಸೋಡು. ಎಪಿಸೋಡಿನ ಗುಚ್ಛಗಳು ಅಂತ ಹೇಳ್ತಾನೆ, ಬರ್ತದೆ ಇಷ್ಟರಲ್ಲಿ ನಿಮಗೆ ತೋರಿಸ್ತೇನೆ. ಇಲ್ಲಿ ಪಿರಿಯಾಪಟ್ಟಣದಲ್ಲಿ ಯಾಮಾರಿಸಿದ್ದಾಯ್ತು, ಈಗ ಯಲ್ಲಾಪುರದಲ್ಲಿ ವಿಶೇಷವಾಗಿ ಅಲ್ಲಿಯ ಕೆಲವೊಂದು ವೈದಿಕ ಶಿಖಾಮಣಿಗಳೇ ಅದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ ಮೂಢನಂಬಿಕೆಗೆ. ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ಇವೆಲ್ಲವನ್ನ ನಿಮ್ಗೆ ತೋರಿಸ್ಬೇಕು ಅಂತಂದ್ರೆ ಈ ಪ್ರೊಮೋ ನೋಡ್ಬೇಕು. ಇದರ ಸಂಪೂರ್ಣವಾದ ಎಪಿಸೋಡ್ ಅನ್ನ ಗರುಡ ಮುಲಾಜಿಲ್ದಂಗೆ ಎಳೆ ಎಳೆಯಾಗಿ ಬಿಡಿಸಿಡ್ತದೆ ನೋಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ ಕಂಡು ನಾನ್ಯಾಕೆ ಕರಗಿದೆನು? ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ ಕಂಡು ನಾನ್ಯಾಕೆ ಕರಗಿದೆನು?